ಮಾಚಿದೇವ ಶಿವಶರಣರ ಮಡಿವಾಳ ಸಂಘದ ಸಹಯೋಗದೊಂದಿಗೆ ಬೆಂಗಳೂರಿನ ವಸಂತನಗರದ ಲಿಡ್ಕರ್ ಭವನದಲ್ಲಿ ನೂತನ ಅಧ್ಯಕ್ಷರ ಅಧಿಕಾರ ಸ್ವೀಕಾರ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. 12ನೆಯ ಶತಮಾನದಲ್ಲಿ ಶರಣು ಸರ್ವರಿಗೂ ಸಮಪಾಲು ಸಮಬಾಳು ಒದಗಿಸಲು ಸಾಮಾಜಿಕ ಕ್ರಾಂತಿಯನ್ನೇ ಮಾಡಿದ್ದರು. ಶರಣರ ಅಗ್ರಗಣ್ಯ ಬಳಗದಲ್ಲಿ ಮಡಿವಾಳ ಮಾಚಿದೇವ ಅತ್ಯಂತ ಪ್ರಕಾಶಮಾನವಾಗಿ ಇಡೀ ಶರಣ ಸಮುದಾಯದ ಪ್ರಶಂಸೆಗೆ ಭಾಜನರಾಗಿದ್ದರು. ಮಾಚಯ್ಯನವರದು ಬಹುಮುಖ ವ್ಯಕ್ತಿತ್ವ, ಜ್ಞಾನಪ್ರಭೆ, ನ್ಯಾಯನಿಷ್ಠುರತೆ, ನಿರಹಂಕಾರ, ನಿರ್ವಂಚಕತ್ವ ಇತ್ಯಾದಿ ಸತ್ಯಗಳ ಸಂಕಲನವೇ ಮಾಚಿದೇವನ ನಿಜರೂಪ. ಕಲ್ಯಾಣದ ಕ್ರಾಂತಿಯಲ್ಲಿ ಈತನ ಪಾತ್ರ ಮಹತ್ವದ್ದು. ಅಂದಿನ ಬಿಜ್ಜಳ ಮಹಾರಾಜನ ಸೇನೆಯನ್ನ ಕಾಲರುದ್ರನಂತೆ ಖಂಡಿಸುತ್ತಾ ಹೋರಾಡಿಗನ ಗಂಡುಗಲಿ. ಇಂತಹ ಮಹಾನ್ ವೀರ ಶರಣರ ಸಂತತಿಗೆ ಸರ್ಕಾರದಿಂದ ವಂಚನೆಯ ಮಹಾಪೂರ, ಮೂಲ ಸವಲತ್ತಿಗಾಗಿ ಬೇಡುವ ಪರಿತಪಿಸುವ ಸರದಿ ಮಡಿವಾಳ ಜನಾಂಗಕ್ಕೆ ಬಂದೊದಗಿದೆ. ಇದೇ ಕಾಂಗ್ರೆಸ್ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಅನೇಕ ವರ್ಷಗಳ ಕಾಲ ದುಂಬಾಲು ಬಿದ್ದರೂ ಕೂಡ ಕ್ಯಾರೆಯನ್ನದ ಆಡಳಿತಕ್ಕೆ ಈ ಬಾರಿ ವಿನೂತನ ಧರಣಿ ಹೋರಾಟಗಳ ಮೂಲಕ ಸರ್ಕಾರದ ಗಮನ ಸೆಳೆಯಲು ವೇದಿಕೆಯಲ್ಲಿ ಬಂಧು ಬಳಗದಿಂದ ಚರ್ಚೆಗಳಲ್ಲಿ ಯುವ ಸಮೂಹ, ಅನೇಕ ಹಿರಿಯ ಮುತ್ಸದಿ ಜನಾಂಗದ ಅಭಿಪ್ರಾಯಗಳ ಸಂಗ್ರಹ, ಹೊಸ ಹೊಸ ಸಂಚುಗಳನ್ನ ರೂಪಿಸುವಲ್ಲಿ ಸಂಘಟನೆಗಳ ಪಾತ್ರ ಬಹುದೊಡ್ಡದಿದೆ. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ರವಿಕುಮಾರ್, ಮುಖ್ಯಮಂತ್ರಿಗಳ ಪರಮಾಪ್ತರು ರಾಜು ಕಲ್ಲೂರು, ರಾಜಕಾರಣಿಗಳು ಹಾಗೂ ಉದ್ಯಮಿಗಳು ಇದ್ದರು. ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರು, ಬಿಜೆಪಿ ಪಕ್ಷದ ಮಹಿಳಾ ಅಧ್ಯಕ್ಷರು ಹಾಗೂ ಉತ್ತರ ಕರ್ನಾಟಕದ ದುರ್ಗೇಶ್ ಹಾಗೂ ಕಾರ್ಯಕ್ರಮದ ನಿರ್ವಹಣೆಯನ್ನ ಸಂಗಮೇಶ್ ಅವರು ಬಹು ವ್ಯವಸ್ಥಿತವಾಗಿ ಯಾವುದೇ ಚ್ಯುತಿ ಬಾರದಂತೆ ನಿಗವಹಿಸಿದ್ದರು. ಅಂತಿಮವಾಗಿ ನೂತನ ಅಧ್ಯಕ್ಷರು ಕೆಎಂ ಹನುಮಂತರಾಯಪ್ಪ ಮಾತನಾಡಿ, ನನಗೆ ಕೊಟ್ಟಿರುವ ಜವಾಬ್ದಾರಿಯನ್ನ ಜನಾಂಗದ ಉನ್ನತಿಗಾಗಿ, ಸಂಘದ ಅಭಿವೃದ್ಧಿಗಾಗಿ ತನು ಮನು ಧನದೊಂದಿಗೆ ನಿಷ್ಠೆಯಿಂದ ನಿರ್ವಹಿಸುವುದಾಗಿ ಪಣ ತೊಟ್ಟರು. ಮುಂದಿನ ಹೋರಾಟಗಳ ಬಗ್ಗೆ ಪೂಜ್ಯಶ್ರೀಗಳ ನೇತೃತ್ವದಲ್ಲಿ ಜನಾಂಗದ ಸಲಹೆ ಸಹಕಾರಗಳೊಂದಿಗೆ ಮುಂದುವರಿಯುತ್ತೇನೆ. ಕಾನೂನು ಸಮರಕ್ಕೂ ಕೂಡ ನಾವು ಸಿದ್ಧರಿದ್ದೇವೆ. ಒಟ್ನಲ್ಲಿ ಸರ್ಕಾರದ ಗಮನ ಸೆಳೆಯುವುದು ನಮ್ಮ ಮುಂದಿನ ಉದ್ದೇಶ, ಗುರಿಯಾಗಿದೆ ಎಂದು ಗುಡುಗಿತ್ತು. ನಿಜಕ್ಕೂ ಅಧ್ಯಕ್ಷರ ದೇಹದಲ್ಲಿ ಮಾಚಿದೇವರು ಆವಾಹನೆ ಆಗಿತ್ತೇನೋ ಎಂದು ಭಾಸವಾಗಿತ್ತು. ಅಷ್ಟು ತೀಕ್ಷ್ಣವಾಗಿ ಅಬ್ಬರಿಸಿದ್ದು ವೇದಿಕೆಯಲ್ಲಿ ಇದ್ದ ಗಣ್ಯರು ಕೂಡ ಕಕ್ಕಾಬಿಕ್ಕಿಯಾದರು. ನೆರೆದಿದ್ದ ಯುವ ಸಭಿಕರೆಲ್ಲ ಸಿಳ್ಳೆ ಚಪಾಳೆ ಹೊಡೆಯುವ ಮೂಲಕ ಬೆಂಬಲ ಸೂಚಿಸಿದ್ದು ಬಂಧು ಬಾಂಧವರಲ್ಲಿ ಹೊಸ ಹುರುಪು ಕಾಣುತ್ತಿತ್ತು. ಸರ್ಕಾರದ ಗಮನ ಸೆಳೆಯುವಲ್ಲಿ ಮಡಿವಾಳ ಸಂಘಟನೆಗಳು ಯಶಸ್ವಿಯಾಗುತ್ತಾ ಕಾದು ನೋಡಬೇಕಿದೆ. ಕ್ಯಾಮರಾಮನ್ ಮಹಂತೇಶ್ ಜೊತೆ ಮೋಹನ್, Srishti Times, ಬೆಂಗಳೂರು.
ನಂದೇನು ಅಭ್ಯಂತರ ಇಲ್ಲ ಅಂತ ಲೆಟರ್ ಬರೆದ್ರು. ಅದು ಡಾಕ್ಯುಮೆಂಟ್ ಕ್ರಿಯೇಟ್ ಆಯಿತು, SWD 505 ಅಂತ. ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಎಚ್ ಸಿ ಮಹದೇವಪ್ಪ ಅವರ ಅಂಡರಲ್ಲಿ ಆ ಫೈಲ್ ಇದೆ. ಅವರು ಕೋಟ ಶ್ರೀನಿವಾಸ ಪೂಜಾರಿ ಅವ್ರು ಬರ್ದಾದ್ಮೇಲೆ ಅದು ಮಣಿವಣ್ಣನ್ಗೆ ಹೋಗಿ, ಮಣಿವಣ್ಣನಿಂದ ಮಂಜುನಾಥ್ ಪ್ರಸಾದ್ ಬರೋಷ್ಟರಲ್ಲೇ ಅವರು ತುಂಬಾ ಲ್ಯಾಗ್ ಮಾಡಿ, ನಮ್ಮ ಮಲ್ಲೇಶಣ್ಣ ಅದರಿಂದ ಪ್ರತಿದಿನ ಬೆಳಿಗ್ಗೆ ಆದ್ರೆ ಮಲ್ಲೇಶ್ ಅವರು ಅಲ್ಲೇ ವಿಧಾನಸೌಧದಲ್ಲೇ ಇರೋರು, ಆ ಲೆಟರ್ ಏನಾಯ್ತು ಏನಾಯ್ತು ಅಂತ. ಬಟ್ ಅದು ಅವರು ಬಿಜೆಪಿ ಅವರು ಫಾರ್ವರ್ಡ್ ಮಾಡ್ದಿರ ಅದು ಅಲ್ಲಿಗೆ ಸ್ಟ್ರಕ್ ಆಗಿ ಎಲೆಕ್ಷನ್ ಶುರು ಆಯಿತು. ಎಲೆಕ್ಷನ್ ಆದ್ಮೇಲೆ ಈ ಸಿಎಂ ಬಂದ್ಮೇಲೆ ಸಿಎಂ ಸಾಹೇಬ್ರಿಗೆ ಎಲ್ಲ ಕಡೆಯಿಂದ ನಾವು ಫೈಲ್ನ ಮೂವ್ ಮಾಡ್ತಿದ್ವಿ. ಬಟ್ ಅದು ಸಮಾಜ ಕಲ್ಯಾಣ ಇಲಾಖೆ ಸೆಕ್ರೆಟರಿ ಹತ್ರ ಇವತ್ತು ಅಲ್ಲೇ ಇದೆ. ಮೊನ್ನೆನೂ ನಾವು ಅದಾದ್ಮೇಲೆ ಲಾಸ್ಟ್ ಒಂದು ವರ್ಷದಲ್ಲಿ ಏನ್ ಡಿಸೈಡ್ ಮಾಡಿದ್ವಿ, ಇಲ್ಲ ಯಾರೋ ತುಂಬಾ ಜನ ಹೇಳಿದ್ರು ಕೋರ್ಟ್ ಹೋಗ್ಬೇಕು, ನಾವು ಬೇರೆ ರೀತಿ ಹೋಗ್ಬೇಕು ಅಂತ. ಅವಾಗ ಉತ್ತರ ಕರ್ನಾಟಕ ಸಂಘದವ್ರನ್ನ ಒಂದು ಡಿಸ್ಕಷನ್ ತಗೊಂಡು ಎಂ ಕೆ ಹನುಮಂತಪ್ಪ ಸರ್ನ, ನಮ್ಮ ಬಸವ ಮಾಚಿದೇವ ಸ್ವಾಮೀಜಿಗಳನ್ನ ಎಲ್ಲರನ್ನೂ ಡಿಸ್ಕಷನ್ ತಗೊಂಡು ಎಲ್ಲ MLAಗಳ ಹತ್ರ 50%, 224 MLAs ಅಲ್ಲಿ 112 MLAs ಹತ್ರ ಲೆಟರ್ ತಗೊಳ್ಳೋಣ, ಶಿಫಾರಸ್ ನಾವು ಮಾಡಕ್ ರೆಡಿ ಇದ್ದೀವಿ.
ಈ ಸಮಾಜದ ಕರ್ನಾಟಕ ರಾಜ್ಯದ ಮಡವಾಳರ ಪರವಾಗಿ ಅವ್ರು ಹೇಳೋದು ಇಷ್ಟೇನೆ. ನಾವು ಮೊನ್ನೆ ಹನುಮಂತಪ್ಪನವರೇ, ನೀವು ವಿಶೇಷವಾಗಿ ಸಮಾಜದ ಬಗ್ಗೆ ಗೌರವವನ್ನು ಕೊಡ್ತೀರಿ, ಸಮಾಜದ ಬಗ್ಗೆ ಕಾಳಜಿ ಇದೆ. ನಮ್ಮ ಮಠದಲ್ಲೂ ಕೂಡ ನೀವು ಹಲವಾರು ಕೆಲಸಗಳನ್ನು ಮಾಡಿದ್ದೀರಿ. ಅಲ್ಲಿ ಮಠಕ್ಕೆ ಒಂದು ಬೇಕಾಗಿರ್ತಕ್ಕಂಥ ಆರ್ಚನ್ನು ಕೂಡ ತಾವು ಕಟ್ಸಿಕೊಟ್ಟಿದ್ದೀರಿ. ತಮ್ಮನ್ನ ಈ ಸಂದರ್ಭಕ್ಕಾಗಿ ನಾವು ವಿಶೇಷವಾಗಿ ಅಭಿನಂದಿಸ್ತೇವೆ. ಅದರ ಜೊತೆಗೆ ಇವತ್ತೇ ಕರ್ನಾಟಕ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾಗಿ ಇವತ್ತಿನ ತಮ್ಮ ಕಾರ್ಯವನ್ನು ಪ್ರಾರಂಭ ಮಾಡ್ತಾ ಇದ್ದೀರಿ. ನಾವು ಆ ದೇವರಲ್ಲಿ ಕೇಳ್ಕೊಳ್ಳೋದು ಇಷ್ಟೇನೆ, ಸಮಾಜ ಹೇಗೆ ಇರಲಿ, ಯಾರಾದರೂ ಅಧ್ಯಕ್ಷ ಇರಲಿ, ಯಾರಾದರೂ ಹೋರಾಟ ಮಾಡಲಿ, ರಾಜಕಾರಣಿಗಳು ಬರಲಿ, ಅಧಿಕಾರಿಗಳು ಬರಲಿ, ಬರ್ತಾರೆ ಹೋಗ್ತಾರೆ. ಆದರೆ ನೀವು ಇವತ್ತೇ ಸಂದರ್ಭದಲ್ಲಿ ಅಧಿಕಾರವನ್ನು ವಹಿಸಿದ ಸಂದರ್ಭದಲ್ಲಿ ನಾವು ಆ ದೇವರಲ್ಲಿ ಬೇಡ್ಕೊಳ್ತೇವೆ. ನಮ್ಮ ಸಮಾಜಕ್ಕೆ ಎಲ್ಲೋ ಒಂದು ಕಳಂಕ ಇದೆ, ಆ ಕಳಂಕ ಇವತ್ತೇ ತೀರ್ಬೇಕಾಗಿದೆ. ನೀವು ಒಬ್ಬ ಈ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾಗಿ ನಿಮ್ಗೆ ಕೆಲಸ ಮಾಡೋದಕ್ಕೆ ಬಹಳ ಅವಕಾಶಗಳಿದ್ದಾವೆ. ಸಣ್ಣ ಸಮಾಜ, ಬಡತನದಲ್ಲಿರ್ತಕ್ಕಂಥ ಸಮಾಜ, ನೀವು ಕೂಡ ಯಾರೋ ಮಾತಾಡುವಾಗ ಹೇಳ್ತಾ ಇದ್ರು ಕೌರವರು ಹೇಗೆ ಸರ್ವನಾಶ ಆದರು ಅಂತ ಹೇಳಿ. ಆದರೆ ಗಾಂಧಾರಿಯ ಒಂದು ಗರ್ಭನೂ ಒಂದೇ, ಕುಂತಿಯ ಗರ್ಭನೂ ಒಂದೇ. ಆದರೆ ಗಾಂಧಾರಿಯಲ್ಲಿ ಹುಟ್ಟಿರ್ತಕ್ಕಂಥ 101 ಜನ ಮಕ್ಕಳೇನಾದ್ರು, ಪಾಂಡವರು ಕುಂತಿಯ ಗರ್ಭದಲ್ಲಿ ಹುಟ್ಟಿರ್ತಕ್ಕಂಥ 5 ಜನ ಮಕ್ಕಳೇನಾದ್ರು, ಕೊನೆಯ ಹಂತದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಬಂದು ಗಾಂಧಾರಿಯ ಗರ್ಭದಲ್ಲಿ ಹುಟ್ಟಿರ್ತಕ್ಕಂಥ 101 ಜನ ಮಕ್ಕಳನ್ನು ಸರ್ವನಾಶ ಮಾಡ್ತಾನೆ. ಯಾಕೆ ಸರ್ವನಾಶ ಮಾಡ್ತಾರೆ ಅನ್ನೋದಾದ್ರೆ, ಆ ಗಾಂಧಾರಿಯ 101 ಜನ ಮಕ್ಕಳು ಕೂಡ ಧರ್ಮದ ವಿರುದ್ಧ ಹೋದ್ರು, ಅಧರ್ಮದ ಪರವಾಗಿ ನಿಂತರು ಪ್ರಪಂಚ ಉಳಿಯೋದಿಲ್ಲ, ಇದು ಸತ್ಯವಾಗಿ ಬದುಕಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಶ್ರೀಕೃಷ್ಣ ಪರಮಾತ್ಮ ಬಂದು ಗಾಂಧಾರಿಯ ಎಲ್ಲ ಮಕ್ಕಳನ್ನು ಕೂಡ ಸರ್ವನಾಶ ಮಾಡ್ತಾನೆ. ಸರ್ವನಾಶ ಮಾಡಿದ ಸಂದರ್ಭದಲ್ಲಿ ಗಾಂಧಾರಿ ಬಂದು ಕೇಳ್ತಾಳೆ, ಏನು ಕೃಷ್ಣ ಪರಮಾತ್ಮ ನಿನ್ನ ದೇವ್ರಂತೇಳಿ ನಾನು ಪೂಜಿಸ್ತಾ ಇದ್ದೀವಿ, ನನ್ನ ಮಕ್ಕಳಿಗೆ ನೀನು ಶಿಕ್ಷೆ ಕೊಡ್ಬೋದಾಗಿತ್ತು, ಆದ್ರೆ ಸರ್ವನಾಶ ಮಾಡಿದೆ ಅಂತೇಳಿ ಗಾಂಧಾರಿ ಕೇಳ್ತಾಳೆ. ಆ ಸಮಯದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ನಿನ್ನ ಮಕ್ಕಳು ಮಾಡಿರೋದು ನಿನಗೆ ಗಂಡ ಇದ್ರು, ನಿನಗೆ ನಿನ್ನ ಗಂಡ ಕಣ್ ಕಾಣಿಸ್ತಿಲ್ಲ ಅಂತ ಯಾವುದೋ ಒಂದು ಸಂದರ್ಭದಲ್ಲಿ ಅಂತ ಹೆಸರು ಹೇಳಲ್ಲ ನಾನು, ಎಲ್ಲ ಸಮಾಜದವರು ಹೋರಾಟ ಮಾಡಿದ ಸಂದರ್ಭದಲ್ಲಿ ಅನ್ನಪೂರ್ಣಮ್ಮನ ವರದಿ ಕೂಡ ಜಾರಿಗೆ ತಂದ್ರು. ಅನ್ನಪೂರ್ಣಮ್ಮನ ಜಾರಿಗೆ ತಂದು ಅದು ಚರ್ಚೆಗಳಾದವು. ಸಿದ್ದರಾಮಯ್ಯ ವಿಶೇಷವಾದ ಮಡಿವಾಳರ ಬಗ್ಗೆ ಕಾಳಜಿ ಇದ್ದು ಅದನ್ನ ಮಾಡೋಕ್ಕಾಗಿಲ್ಲ ಅಂತಂದ್ರೆ ಎಲ್ಲೋ ಒಂದಿಷ್ಟು ಸಮಸ್ಯೆಗಳು, ಲೋಪಗಳಿದಾವೆ ಅಂತೇಳಿ. ಹಾಗಾಗಿ ದೀಪಕ್ ಅವರು ವಿಚಾರ ಮಾಡುವಾಗ ನಾವು ಸಮಾಜ ಕಲ್ಯಾಣ ಮಂತ್ರಿ ಇದ್ದಾಗ ಬಿಜೆಪಿಯವರು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ನಾವು ಸಮಾಜ ಕಲ್ಯಾಣ ಮಂತ್ರಿಗೆ ನಾವು ಪತ್ರವನ್ನು ಕೊಟ್ಟಿದ್ವಿ ಅಂತ ಸರಿ ಇದೆ. ನಾನು ಕೂಡ ನಿಗಮದ ಅಧ್ಯಕ್ಷನಾಗಿ 4 ತಿಂಗಳ ಸೇವೆ ಸಲ್ಲದಂಥ ಸಂದರ್ಭದಲ್ಲಿ ನಾನು ಕೂಡ ಅದಕ್ಕೆ ಲೆಟರ್ ಕೊಟ್ಟಿದ್ದೆ. ನಮ್ಮ ನಿಗಮದಿಂದ ನಾನೊಬ್ಬ ಅಧ್ಯಕ್ಷನಾಗಿ ನಾನು ಕೂಡ ಅವ್ರಿಗೆ ಕೊಟ್ಟಿದ್ವಿ. ಆದ್ರೆ ಅಲ್ಲಿಗೆ ನಿಲ್ತು ಅಂತ ಹೇಳಿದ್ರು ದೀಪಕ್ ಅವ್ರು. ನಿಲ್ಲಿಲ್ಲ. ನಾವು ಅಧ್ಯಕ್ಷನಾಗಿ ಸಿಕ್ಕಿರ್ತಕ್ಕಂಥ 4 ತಿಂಗಳ ಸಮಯದಲ್ಲಿ ಸಮಾಜ ಕಲ್ಯಾಣ ಸಚಿವರು ಲೆಟರ್ ಕೊಟ್ಟಂತ ಸಂದರ್ಭದಲ್ಲಿ ಕೊಟ್ಟು ಒಂದು ತಿಂಗಳಿಗೆ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಬಂತು. ಕೋಡ್ ಆಫ್ ಕಂಡಕ್ಟ್ ಬಂದಿರೋದ್ರಿಂದ ಅಲ್ಲಿಗೆ ಅದು ನಿಲ್ತು, ಮುಂದೆ ಹೋಯಕ್ ಆಗ್ಲಿಲ್ಲ. ಅದಾದ ನಂತರ ಈ ಸರ್ಕಾರ ಬಂದ ಮೇಲೆ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಸರ್ಕಾರ ಬಂದ ಮೇಲೆ ಅದ್ರ ಬಗ್ಗೆ ಏನಾಗಿದೆ ಅಂತ ನಮಗೆ ಗೊತ್ತಿಲ್ಲ. ಮಾಡಂತ ಛಲ ಬೇಕು. ನಮ್ಮ ಮುಖಂಡರುಗಳು ಕೂಡ ವಿಶೇಷವಾಗಿ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ, ಅದ್ರ ಬಗ್ಗೆ ವಿಷಯವನ್ನು ಎತ್ತಿದ್ದಾರೆ. ಆದ್ರೆ ಸಮಸ್ಯೆ ಲೋಪಗಳಿದ್ದಾವೆ. ಒಬ್ಬರು ಸುಪ್ರೀಂ ಕೋರ್ಟಿಗೆ ಹೋಗ್ಬೋದು, ಹನುಮಂತಣ್ಣರು ಪದೇ ಪದೇ ಹೇಳ್ತಾರೆ ಸುಪ್ರೀಂ ಕೋರ್ಟಿಗೆ ಹೋಗ್ಬೋದು, ಸುಪ್ರೀಂ ಕೋರ್ಟಿಗೆ ಹೋಗ್ಬೋದು ಅಂತೇಳಿ. ನಾವು ಮುಂಚೆ ಒಂದು ಸಂದರ್ಭದಲ್ಲಿ ಹೈಕೋರ್ಟಲ್ಲಿ ಅಪೀಲ್ ಹಾಕಿ ನಾವು ಅದ್ರ ಬಗ್ಗೆ ಚರ್ಚೆ ಮಾಡಿದ ಸಂದರ್ಭದಲ್ಲಿ ನಮ್ಮ ಮುಖಂಡರುಗಳು ಬಂದು ನಮ್ಮಲ್ಲಿ ಹೋಗೋದು ಬೇಡ ಅಂತೇಳಿ ಅದು ಒಂದು ಸಂದರ್ಭದಲ್ಲಿ ನಿಲ್ಲಿಸಿದ್ರು. ಸೊ ಅದೆಲ್ಲ ಕೂಡ ನಾವು ವಿಶೇಷವಾಗಿ ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕಾಗ್ತದೆ. ಎಲ್ಲರೂ ಮುಖಂಡರು ಸೇರಿ ಬರೀ ನಮ್ಮ ಸಮಾಜ ಸರಿ ಇಲ್ಲ, ಅಧ್ಯಕ್ಷ ಸರಿ ಇಲ್ಲ, ಕಾರ್ಯದರ್ಶಿ ಸರಿ ಇಲ್ಲ, ನಮಗೆ ಅನ್ಯಾಯ ಆಗಿದೆ, ನೋವಾಗಿದೆ ಅಂತ ಹೋದ್ರೆ ನಾವು ಕೂಡ ನಮ್ಮ ಪೀಳಿಗೆ ಮುಗಿತಾ ಬಂತು, ನಮ್ಮ ಪೀಳಿಗೆ ಮುಗಿತಾ ಬಂತು. ಬರೋ ಮಕ್ಕಳು ಕೂಡ ಮುಂದೆ ನಮ್ಮ ಸಮಾಜದಲ್ಲಿ ಸರ್ಕಾರದಿಂದ ಯಾವ ಸವಲತ್ತುಗಳು ಸಿಗಲ್ಲ. ಸರಿ ಇದೆ, ಸಮಾಜ ಪರಿಶಿಷ್ಟ ಜಾತಿ ಸೇರ್ಬೇಕು, ಅತ್ಯಂತ ಸಣ್ಣ ಸಮುದಾಯ, ಅತ್ಯಂತ ಬಡತನದಲ್ಲೇ ಇರ್ತಕ್ಕಂಥ ಸಮುದಾಯ, ಯಾರಿಗೂ ಕೂಡ ಆಸ್ತಿ ಇಲ್ಲ, ಒಳ್ಳೊಳ್ಳೆ ನೌಕರಿಗಳಿಲ್ಲ, ಸರಿ ಇದೆ. ಆದ್ರೆ ಅದಕ್ಕೆಲ್ಲ ಆಗ್ಬೇಕಲ್ವಾ? ಅದು ಯಾವಾಗ ಆಗಕ್ ಸಾಧ್ಯ ಅನ್ನೋದಾದ್ರೆ ಈಗ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಮುಖಂಡರುಗಳನ್ನ ಚರ್ಚೆ ಮಾಡಿ ಮುಖ್ಯಮಂತ್ರಿ ಅವರ ಗಮನಕ್ಕೆ ಇದನ್ನ ಮಾಡ್ಬೇಕು ಅಂತ ಬಂದಿದ್ದೆ. ಆದ್ರೆ ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದ್ರೆ ಅದು ಸಂಸತ್ತಿಗೆ ಕಳಿಸಿದ್ರೆ ಆಗ ಸಾಧ್ಯತೆಗಳು ಇದಾವೆ. ಅದರ ಲೋಪಗಳಿರೋದ್ರಿಂದ ನಾನೇನು ಆಗೋದಿಲ್ಲ ಅಂತ ಹೇಳಲ್ಲ, ಆಗೋದ್ ಸಾಧ್ಯ. ಯಾವಾಗ ವಿಶೇಷವಾಗಿ ಆಗೋದಕ್ಕೆ ಸಾಧ್ಯ ಅಂದ್ರೆ ಸಮುದಾಯದವ್ರು ಯಾರಾದ್ರೂ ಒಬ್ರು ಇಬ್ರು ವಿಧಾನಸೌಧಕ್ಕೆ ಹೋದ್ರೆ ಮಾತ್ರ ನಮ್ಮ ಸಮಾಜದ ಬೇಡಿಕೆಗಳು ಈಡೇರೋದಕ್ಕೆ ಸಾಧ್ಯವಾಗ್ತದೆ.
ಅದಕ್ಕೆ ನಮ್ಮ ಸಮಾಜದವರು ಒಂದ್ ಕಡೆಗೆ ಗಮನ ಕೊಡಿ, ಇದು ಒಂದು ಜೊತೆಗೆ ಒಂದು ಜೊತೆ ಅದನ್ನೂ ಕೊಡಿ. ನಮ್ಮ ಸಮುದಾಯ ಹೋಗ್ಬೇಕು. ಯಾರಾದ್ರೂ ಒಬ್ರು ಚುನಾವಣೆ ನಿಂತ್ರೆ ಅಲ್ಲಿ ಒಂದಿಷ್ಟು ಖಾಲಿ ಇದು ಹಿಂಗಾಗ್ಬಿಟ್ರೆ ಸಮಾಜದಲ್ಲಿ ಫಸ್ಟ್ ಪ್ರಥಮವಾಗಿ ಸಮಾಜದವ್ರು ವಿಧಾನಸಭೆಗೆ ಹೋಗ್ಬೇಕು. MLC ಹೋಗೋದು, MLA ಹೋಗೋದು, ಸಂಸದರಾಗಿ ಹೋಗೋದು, ರಾಜ್ಯಸಭಾ ಸದಸ್ಯರಾಗಿ ಹೋಗೋದು, ಏನೋ ಒಂದು. ಆದ್ರೆ ಅದಕ್ಕೊಂದು ಹೋರಾಟ ಮಾಡಿ ದೀಪಕ್ ಅವರೇ, ಸಮಾಜ ಎಲ್ಲ ತಗೊಂಡು ಫಸ್ಟ್ ವಿಧಾನಸೌಧ ಒಳಗಡೆ ಬಿಡಿ. ಅವಾಗ ನೀವೆಲ್ಲರೂ ಸೇರಿ ಒಬ್ಬನ ವಿಧಾನಸೌಧ ಒಳಗಡೆ ಬಿಟ್ರೆ ನಾವು ಒಬ್ರು ಯಾರಾದ್ರೂ ಇರ್ತಕ್ಕಂಥ ಇಡೀ ಸಮಾಜವನ್ನ ಕಾಪಾಡ್ತಾರೆ. ನಾವಿವಾಗ ನೀವು 150 ಜನ ಲೆಟರ್ ತಗೊಂಡ್ವಿ, ಅದಕ್ಕೆ ಎಷ್ಟು ಮನ್ನಣೆ ಕೊಡ್ತಾರೋ ಗೊತ್ತಿಲ್ಲ, ಅದು ಹೆಂಗೆ ಮಾಡ್ತಾರೆ ಅಂತಕ್ಕಂಥದ್ದು ಗೊತ್ತಿಲ್ಲ. ಹಂಗಾಗಿ ಇವತ್ತೇ ಒಂದು ಚಾಲನೆ ಹತ್ತಾರು ವರ್ಷಗಳಿಂದ ಚಾಲನೆ ಆಗಿದೆ ಸಮಾಜ.
ಸಾಮಾನ್ಯ ಮನುಷ್ಯ ಇರಂಗಿಲ್ರಿ. ಇವತ್ತು ಅವನ ಕಡೆ ಲೆಟರ್ ಬಂದೇವತ್ತಾರೆ, 10 ವಿಚಾರ ಮಾಡಿ ಅವ್ನು ಲೆಟರ್ ಕೊಟ್ಟಾನ, ಅದನ್ನ ಕಸದ ಬುಟ್ಟಿ ಹಾಕಕ್ ಬರಲ್ಲ. ನಾವು ಒಟ್ಟು ಲೆಟರ್ಗಳು ತಗೊಂಡು ಕೋರ್ಟ್ ಮುಖಾಂತರ ಹಾಕ್ಬಿಡ್ತೀವಿ. ಆ ಲೆಟರ್ಗಳೇನದಾವಲ್ಲ ಅವು ಜೀವಂತ ಇದ್ದಂಗ ಅವು. ಅದಕ್ಕೆ ಕಾನೂನು ಹೋರಾಟ ಒಂದ್ ರೀತಿ ನೀವು ಮಾಡಿ. ಇನ್ನೊಂದು ಹೋರಾಟ ಏನಪ್ಪಾ ಅಂತಂದ್ರ ನಾವು ಬರೇ ಸುಮ್ಮ ಬಾಯಿಲಿಂದ ಹೇಳಿದ್ರೆ ಆಗಂಗಿಲ್ಲ. ಧರಣಿ ಸತ್ಯಾಗ್ರಹ ಮಾಡ್ರಿ, ಎಷ್ಟು ಸಾಧ್ಯದ ನಾಟು ಅಂದ್ರನ ನಿಮಗಲ್ಲ ನಿಮ್ ಪೀಳಿಗೆಗೆ ಉಪಯೋಗ ಆಗ್ತದೆ. ನೀವು ಕೇಳಿದ್ದನ್ನ ಸಾಧನೆ ಮಾಡ್ಬೇಕಾಗಿತ್ತಂದ್ರೆ, ಮಕ್ಕಳಿಗೆ ನಮ್ಮ ಸಮಾಜಕ್ಕೆ ಅನುಕೂಲ ಆಗ್ಬೇಕಾಗಿತ್ತಂತಂದ್ರೆ ಕರ್ದಾಗ ಬಂದ್ ಕಿಸಿಂದ ಈಗೇನ್ ನ್ಯಾಷನಲ್ ಗ್ರೌಂಡ್ನ್ಯಾಗ ಡಾಕ್ಟರ್ ರವಿಕುಮಾರ್ ಸರ್ ಇದ್ರ ಅವತ್ತು ಗೊತ್ತದ ಎಷ್ಟು ಜನ ನಾವು ಬಿಜಾಪುರದಿಂದ ಬಂದಿದ್ದೀವಿ, ಎಷ್ಟು ಜನ ಅಂದ್ರೆ ಅದು 5 ಸಿದ್ದರಾಮಯ್ಯ ಸಾಹೇಬ್ರು ಎಲ್ಲೇ ಹೋಗೋರು ಎರಡೆರಡು ತಾಸು ಕೂತ್ಕೊಂಡು ಭಾಷಣ ಕೇಳಿದ್ರೆ, ಯಾಕಂದ್ರೆ ಜನಶಕ್ತಿ ಮುಂದೆ ಮತ್ತೊಂದು ಶಕ್ತಿ ಯಾವುದೂ ಇಲ್ಲ. ಇದನ್ನ ತಿಳ್ಕೊಳ್ರಿ ಮಡಿವಾಳ, ಜನಶಕ್ತಿ ಮುಂದೆ ಮತ್ತೊಂದು ಶಕ್ತಿ ಇಲ್ಲ. ನೀವ್ ಏನ್ ಬೇಕಾದ್ರೆ ಆ ಸಂಘದಲ್ಲಿ ಮಾತ್ರ ಸಂಘ ಜನ ಯಾರಿಗೆ ಕುಡಿಸೋ ತಾಕತ್ತದ, ಯಾವ ಸಂಘಕ್ಕದ, ಅದ್ರ ಬೆನ್ನಿಂದ ಸರ್ಕಾರ ಇರ್ತದ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ನೀವು ಯಾವತ್ತು ಹೇಳ್ತೀರಿ ಹೇಳ್ರಿ, ನೀವು ಏನ್ ಮಾಡ್ತೀರಿ ಮಾಡ್ರಿ. ರಾಜ್ಯ ಮಡಿವಾಳ ಕ್ಷೇಮ ಅಭಿವೃದ್ಧಿ ಸಂಘಕ್ಕೆ ನಾವು ಬೆನ್ನೆಲುಬಾಗಿರ್ತೀವಿ, ನಮಗೆ ನೀವು ಬೆನ್ನೆಲುಬಾಗಿರ್ರಿ. ಯಾವ ರೀತಿ ಕಾನೂನು ಹೋರಾಟನ ನಾವು ಮಾಡದಿದ್ರೆ ನಮಗೆ ನ್ಯಾಯ ಸಿಗುದಿಲ್ಲ. ಹೆಂಗ ಆಗ್ಬೇಕಪ್ಪ ಅಂತಂದ್ರೆ ಪುರುಷರ ಮಾದರಿಯಲ್ಲಿ ಹೋರಾಟಗಳು ಚಾಲು ಆಗ್ಬೇಕು. ಹಿಂದ್ ಮಾಡಿ ನಾವೇನೋ ಸಾಧನೆ ಮಾಡಕ್ ಹೋಗಿವಿ, ಯಾವುದು ನಮ್ಗೇನು ನ್ಯಾಯ ಸಿಕ್ಕಿಲ್ಲ. ಇನ್ನೂವರೆಗೆ ಮಡಿವಾಳರು ಏನಾರ ಸಾಧನೆ ಮಾಡ್ಯಾರಂದ್ರ ಸುಳ್ಳದ. ಮಡಿವಾಳರು ಏನು ಸಾಧನೆ ಮಾಡಿಲ್ಲ, ಜೀರೋ ಅಂಕಿ ಸಂಖ್ಯೆಯಲ್ಲಿ ನಾವು ಅದೇವಿ ಇನ್ನೂವರೆಗೆ. ಯಾಕಂದ್ರೆ ಕಣ್ಣು ತರಿಸೋ ಕೆಲಸ ಇನ್ನೂವರೆಗೆ ಯಾವ ದಾತಾನು ಎಷ್ಟ ದೊಡ್ಡ ಪ್ರಭಾವ ವ್ಯಕ್ತಿಗಳದಾರಪ್ಪ ಅಂದ್ರೆ ಯಾರಿಂದ ಮಾಡಕ್ಕಾಗಿಲ್ಲ. ಅದಕ್ಕೆ ಮುಂದೆ ಹೆಂಗ್ ಮಾಡ್ಬೇಕನ್ನೋದು ರೂಪುರೇಷೆಗಳನ್ನು ದೊಡ್ಡವ್ರು ಹಾಕಿಕೊಡ್ರಿ, ಸಣ್ಣವ್ರೆಲ್ಲರೂ ನಿಮ್ಮಿಂದ ನಾವ್ ಇರ್ತೀವಿ. ದಯವಿಟ್ಟು ಬ್ಯಾಸರ ಮಾಡ್ಕೋಬೇಡ್ರಿ. ನಿಮ್ಮ ಮಕ್ಳಿದ್ದಂಗ ನಾವು ಮಾತೃ ಸಂಘ ಅಂದ್ರೆ ನಾವು ಮಾಡಿದಾಗ ಸಂಘ ಆಗ್ಯದ, ಆ ಸಂಘಕ್ಕೆ ನಾವು ಬೆನ್ನೆಲುಬಾಗಿ ಹಿಂದೆ
ಎಲ್ಲರನ್ನು ಹಿರಿಯರನ್ನೆಲ್ಲರನ್ನು ಕರೆಸಿ ಒಂದು ಚಿತ್ರದುರ್ಗ ಮಠದಲ್ಲಿ ಗುರುಗಳ ಮಠದಲ್ಲಿ ಕರೆಕ್ಟಾಗಿ ಒಂದು ಮೀಟಿಂಗ್ ಮಾಡಿ ಅಲ್ಲಿ ಎಲ್ಲರಿಗೂ ಸಭೆ ಕರೆದು ಅಲ್ಲೇನಾದ್ರೂ ನಾವು ಅಲ್ಲೇ ಮಸೀದಿಯವ್ರ ಗುರುಗಳ ಮುಂದೆನೇ ನಾವು ನಿರ್ಣಯ ಮಾಡೋದು. ಯಾರು ಏನು ತಪ್ಪು ತಿಳ್ಕೊಂಡ್ರು ಕೇಳಲ್ಲ ನಾವು. ಅವ್ರು ರಾಜ್ಯಾಂಗನೇ ಇರಲಿ ಯಾರನ್ನೇ ರಾಜ್ಯಾಂಗ ಬಂದ್ರೆ ನಮಗೆ ಸಂತೋಷ, ಅವ್ರು ಬರಲಿ, ನಾವು ಕರೆಯಕ್ಕೆ ಹೋಗಲ್ಲ. ಅದಂಗೆ ಒಂದು ಇಲ್ಲಿ ಸಭೆ ಮಾಡ್ತಾ ಅಂದ್ರೆ ಬೇರೆಯವ್ರಿಗೆ ಹೇಳಿ ಫೋನ್ಗಳು ಮಾಡಿ ಹೋಗ್ಬೇಡ ಅಂತ ಹೇಳಿದ್ರ ಮತ್ತೆ ಇವ್ರು ಹೆಂಗಿದೆ ಲೆಕ್ಕ? ಇದು ಇದ್ಯಾವ ಲೆಕ್ಕ?
ಎದಕ್ ಮಾಡ್ತಾರ ಅದನ್ನ? ಎದಕ್ ಕೆಲಸ ಮಾಡ? ಹೌದು, ನೀನ್ ಮಾಡಪ್ಪ, ನಾವು ಬರ್ತೇವೆ. ನೀ ಈ ವರ್ಷ ಏನ್ ಮಾಡಿದೆ ಮತ್ತೆ? ನೀನು ಇಷ್ಟು ವರ್ಷ ಎಲ್ಲಿಗೆ ಹೋಗಿದ್ದೆ? ಡಿಕ್ಲೇರ್ ಮಾಡೋ ನೀನು ನಾವು ಮಾಡ್ಬೇಕಾಗಿತ್ತು ಎಷ್ಟು ದಿವಸ. ಈಗ ಯಾರೋ ಮಾಡ್ತಾ ಇದಾರ, ಅದು ಒಳ್ಳೇದಾಗತ್ತ ಅಂತ ಹೇಳ್ಬಿಟ್ಟು ನೀವು ಇಂಥವೆಲ್ಲ ಮಾಡ್ತಾರ. ನೀವು ಈ ಕೆಲಸ ಮಾಡೋದ್ ಬಿಡ್ರಿ, ಇನ್ನೊಬ್ರು ಕೆಲಸ ಬಿಡ್ರಿ. ನಮ್ಮ ಸಮಾಜದವರು, ನಮ್ಮ ಹಿಂದುಳಿದವರು, ಬಡವರು ಬಗ್ಗರು ಅಲ್ಲಿ ಬಟ್ಟೆ ಹೊಕ್ಕೊಂಡು ರಾತ್ರಿ ಜೀವನ ಮಾಡ್ತಿರ್ತಾರ. ಅವ್ರಿಗೆ ಒಳ್ಳೇದಾಗಬೇಕು, ಅವ್ರ ಮಕ್ಕಳಿಗೆ ಒಳ್ಳೇದಾಗಬೇಕು. ಇದನ್ನ ನಾವು ಈಗ ಅವ್ರು ಹೇಳ್ದಂಗ ಯಾವುದೇ ಕಾರಣಕ್ಕೂ ಹಿಂದಕ್ಕಂತ ಹೋಗಲ್ಲ ನೋಡ್ರಿ. ಇದನ್ನ ಪಕ್ಕ ತಿಳ್ಕೊಳ್ರಿ. ಯಾರು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನಮ್ಗೆ ಎಷ್ಟು ಮಂದಿ ಕಲಿತಾರೋ, 10 ಮಂದಿ ನಮ್ಮಿಂದಿದ್ರು ನಾವು ಮಾಡಾರ, 5 ಮಂದಿ ಇದ್ರು ಮಾಡಾರ, 1000 ಮಂದಿ ಇದ್ರು ಮಾಡಾರ, ಲಕ್ಷ ಮಂದಿ ಇದ್ರು ಮಾಡಾರ ನಾವು. ಆಮೇಲೆ ನಾವು ಒಂದು ಮೀಟಿಂಗ್ ಮಾಡಿ, ಚಿತ್ರದುರ್ಗ ಮಠದಲ್ಲಿ ಗುರುಗಳ ಮುಂದೆ ಒಂದು ಮೀಟಿಂಗ್ ಮಾಡಿ, ಒಂದು ಸಭೆ ಮಾಡಿ, ಎಲ್ಲಾರು ಕರೆದು ಒಂದು ಸಭೆ ಮಾಡಿ ನಿರ್ಣಯ ಆಗೋದಂತ ಕಾಯಂ. ಅಧಿವೇಶನದ ಒಳಗಡೆನ ನಾವು ನಿರ್ಣಯ ಮಾಡೋದು ಇದು ಪಕ್ಕ. ಯಾರು.